ಪಡುಬಿದ್ರಿ ಗಣಪತಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಾದ ನಾವು ಮೊನ್ನೆ ತರಣಿಸೇನ ಕಾಳಗ ಎಂಬ ಪ್ರಸಂಗವನ್ನು ಪ್ರದರ್ಶಿಸಿದ್ದೇವೆ. ಯಕ್ಷಶಿಕ್ಷಣ ಟ್ರಸ್ಟ್ನ ಇವರ ಒಂದು ಸಹಯೋಗದಿಂದ ನಾನು ಯಕ್ಷಗಾನವನ್ನು ಕಲಿತಿದ್ದೆ. ನಮ್ಮ ತರಣಿಸೇನ ಕಾಳಗದ ನಿರ್ದೇಶಕರಾದ ಹಾಗೂ ನಮ್ಮ ಗುರುಗಳು ನಿತಿನ್ ಸರ್ ಪಡುಬಿದ್ರಿ ಇವರು. Yakshagana ದ ಅಭ್ಯಾಸ ಮಾಡುವುದರಿಂದ ಒಂದು ತುಂಬ ಪ್ರಯೋಜನವಿದೆ. ಹೇಗೆಂದರೆ, ಮೊಟ್ಟ ಮೊದಲು ಏನು ಹೇಳಬೇಕೆಂದರೆ, ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ಎತ್ತಿ ಹಿಡಿಯುವ ಕಲೆ ಎಂದರೆ ಅದು yakshagana ಕಲೆ. ಹೇಗೆಂದರೆ ರಾಮಾಯಣ, ಮಹಾಭಾರತ, ಭಾಗವತ ಮುಂತಾದ ಅನೇಕ ಪೌರಾಣಿಕ ಕಥೆಗಳು ಇದರಲ್ಲಿ ಕಂಡುಬರುತ್ತದೆ. ಈ ಮೂಲಕ ನಮ್ಮ ಭಾರತೀಯ ಸಾಂಸ್ಕೃತಿಕ ಪರಂಪರೆಯನ್ನು ತಿಳಿಸುವ ಕಾರ್ಯವನ್ನು ಈ yakshagana ಮಾಡುತ್ತದೆ. ಹಾಗೆ ನಮ್ಮ ಜೀವನದಲ್ಲಿ ಹೆಚ್ಚಿನ ಮೌಲ್ಯತೆಯನ್ನು ಕಲಿಸುವ ಕಲೆ ಎಂದರೆ ಅದು yakshagana ಕಲೆ. ಹಾಗೆಯೇ ನಮ್ಮ ಗುರು, ಹಾಗೆಯೇ ಇದನ್ನು ಕಲಿಸಿಕೊಟ್ಟಂತಹ ನಮ್ಮ ಗುರುಗಳಾದ ನಿತಿನ್ ಸರ್ ಹಾಗೂ ವಿದ್ಯಾಸಂಸ್ಥೆಗೆ ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.